ಇದು ಇಲ್ಲಿರ್ತಕ್ಕಂಥ ಪ್ರಭಾವಿ ನಾಯಕರುಗಳು ಜಿಲ್ಲೆಯ ಜನತೆಗೆ ಕೊಡ್ತಾ ಇರ್ತಕ್ಕಂಥ ಬಳುವಳಿ, ನಿಷ್ಠಾವಂತ ಅಧಿಕಾರಿಗಳಿಗೆ, ನಿಷ್ಠಾವಂತ ಸೇವೆಗೆ. ಅನೇಕ ವಿಚಾರಗಳಿದೆ ಮಾತನಾಡೋದಕ್ಕೆ. ಕಲಬುರಗಿ ಜಿಲ್ಲೆಗೆ ನಿನ್ನೆ ದಿನ ಜೇವರ್ಗಿಗೆ ಹೋದಂಥ ಸಂದರ್ಭದಲ್ಲಿ ಪ್ರತಿನಿತ್ಯ ನೋಡ್ತಾ ಇದ್ದೀರಿ, ಎಷ್ಟು ಕೊಲೆ ಪ್ರಕರಣಗಳು ಪ್ರತಿನಿತ್ಯ ಕಣ್ಣಿಗೆ ಬೀಳ್ತಾ ಇದೆ, ಎಷ್ಟು ಬೆಳಕು ಚೆಲ್ತಾ ಇದೆ. ಆದರೆ ಇವತ್ತಿಗೂ ಕೂಡ ನಮಗೇನೂ ಗೊತ್ತಿಲ್ಲ ಅಂತ ಕೈ ಕಟ್ಟೆ ಹಾಕೊಂಡು ಕೂತಿದ್ದಾರೆ. ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಈ ರಾಜ್ಯದಲ್ಲಿ ಸಂಪೂರ್ಣವಾಗಿ ಸತ್ತೋಗಿದೆ, ಕುಸ್ತೋಗಿದೆ. ಯಾರು ಕೇಳ್ತಕ್ಕಂಥವ್ರು ದಿಕ್ಕಿಲ್ಲ. ಇಲ್ಲಿ ಸೇಡಮು ಮತ್ತೆ ನಮ್ಮ ಚಿತ್ತಾಪುರ ಎರಡೂ ತಾಲೂಕಿನಲ್ಲಿ ಸ್ಯಾಂಡ್ ಮಾಫಿಯಾ ನೂರ ಅರವತ್ತೈದು ಕೋಟಿ ರೂಪಾಯಿ ದೊಡ್ಡ ಹಗರಣ, ದೊಡ್ಡ ಭ್ರಷ್ಟಾಚಾರ. ಜಿಲ್ಲಾಡಳಿತ ಕಣ್ಮುಚ್ಕೊಂಡು ಕೂತಿದೆ, ಯಾವ ಜಿಲ್ಲಾಧಿಕಾರಿಗಳು ಮಾತನಾಡ್ತಕ್ಕಂಥದ್ದಿಲ್ಲ. ಸರ್ಕಾರದಲ್ಲಿರ್ತಕ್ಕಂಥ ಪ್ರಭಾವಿ ಮಂತ್ರಿಗಳು ಅದನ್ನ ಕನಿಷ್ಠ ಪಕ್ಷ ಒಂದು ತನಿಖೆಗೆ, ಒಂದು ತನಿಖಾ ಏಜೆನ್ಸಿ, ಯಾಕಂದ್ರೆ ಮಾತೆತ್ತರೆ ಪಾಪ ಎಸ್ ಐ ಟಿ ಅಂತೀರಿ, ಎಸ್ ಎಸ್ ಐ ಟಿನೋ ಎಸ್ ಐ ಟಿನೋ ಅದು ಏನೋ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಇವೆಲ್ಲ ಸ್ವತಂತ್ರ ಸಂಸ್ಥೆಗಳು, ಸ್ವತಂತ್ರವಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂಥದ್ದು. ಆದರೆ ಯಾರ್ದೋ ಒತ್ತಡಕ್ಕೆ ಮಣಿದು ಮತ್ತಿನ್ನೊಬ್ಬರನ್ನ ಯಾರನ್ನೋ ಒಂದು ಕಡೆ ಹನಿ ಟ್ರ್ಯಾಪು, ಮನಿ ಟ್ರ್ಯಾಪು, ತೆರಿಗೆ ಟ್ರ್ಯಾಪ್ ಮಾಡೋದಕ್ಕೆ ಈ ಎಸ್ ಎಸ್ ಐ ಟಿನ ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಹಿಂದೆಂದೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಇಂಥ ಸರ್ಕಾರ, ಕೆಟ್ಟ ಸರ್ಕಾರ ಆಡಳಿತ ಮಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಅಕ್ಕಪಕ್ಕ ರಾಜ್ಯಗಳಲ್ಲಿ ಇವತ್ತು ಕಾಂಗ್ರೆಸ್ನವ್ರ ಪಾಪ ಹೇಳ್ತಾರೆ, ಜನತಾದಳ ಪಕ್ಷ ಮುಗ್ದೇ ಹೋಯ್ತು, ಜನತಾದಳ ಪಕ್ಷ ಎಲ್ಲಿದೆ, ಜನತಾದಳ ಪಕ್ಷ ದುರ್ಬೀನ್ ಹಾಕಿ ಹುಡುಕ್ಬೇಕು, ಯಾರೂ ಇರ್ಲಿಕ್ಕಿಲ್ಲ ಜನತಾದಳ ಪಕ್ಷದಲ್ಲಿ ಅಂತ ಹೇಳ್ತಾರೆ. ಪಾಪ ನಮ್ಮ ಶಾಸಕ ಮಿತ್ರರನ್ನು ಕರೀತಾರೆ, ಬನ್ನಿ ಬನ್ನಿ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ಬಿಡಿ, ಬನ್ನಿ ಬನ್ನಿ ನಾವು ಅನುದಾನ ಕೊಡ್ತೀವಿ ಅಂತಾರೆ. ಇತ್ತೀಚೆಗೆ ಹೊಸದಾಗಿ ಗೆದ್ದಿರ್ತಕ್ಕಂಥ ಶಾಸಕ ಮಿತ್ರರು ಜಾಸ್ತಿ ಇದ್ದಾರೆ ನಮ್ಮ ಜನತಾದಳದಲ್ಲಿ. ಅವ್ರು ಕರೆದಾಗೆಲ್ಲ ನನಗೊಂದು ಫೋನ್ ಮಾಡ್ತಾರೆ, ಕರೀತಾ ಇದ್ದಾರೆ ಅಂತ. ದಯಮಾಡಿ ಹೋಗಿ ಬನ್ನಿ, ಜನತೆ ನಿಮ್ಮನ್ನು ನಂಬಿ ಓಟ್ ಹಾಕಿದ್ದಾರೆ, ಜನಗಳ ಪರವಾಗಿ ನಿಮ್ಗೇನಾರು ಅನುದಾನ ಸಿಕ್ಕಿ ನೀವೇನಾರು ಕೆಲಸ ಮಾಡ್ತಕ್ಕಂಥದ್ದಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದ್ರೆ ದಯಮಾಡಿ ತುಂಬ ಹೃದಯದಿಂದ ಅದನ್ನು ತೆಗೆದುಕೊಂಡು ಬಂದು ಕೆಲಸ ಮಾಡಿಸಿ ಅಂತ ಹೇಳಿದ್ದೇನೆ. ಕರೀತಾರೆ ಪಾಪ, ಕರೆದು ಕೂರಿಸ್ಕೊಂಡು ನೀರಾವರಿ ಇಲಾಖೆಯಲ್ಲಿ ಎಂಬತ್ತೈದು ಕೋಟಿ ನಿನಗೆ, ನೂರೈವತ್ತು ಕೋಟಿ ನಿನಗೆ ಅಂತಾರೆ. ಏನು ಪಕ್ಕದಲ್ಲಿ ನಿಲ್ಸ್ಕೊಂಡು ಪತ್ರ ಇಟ್ಕೊಂಡು ಒಂದು ಪೋಸ್ಟ್ ಕೊಡಿಸ್ತಾರೆ. ಬಾಪ ಫೋಟೋಗ್ರಾಫರ್ ಫಸ್ಟ್ ಪೋಸ್ಟ್ ತಗೊಂಡು ಕಳ್ಸಯ್ಯ, ಫೋಟೋ ತಗೊಬಿಡು, ಹನ್ನೆರಡು ಜನ ರೆಡಿ ಆಗೋರೆ ಅಂತ ಹೇಳ್ತಾ ಇದೀವಲ್ಲ, ಹನ್ನೆರಡರಲ್ಲಿ ಇವರು ಅವರೇ ಅಂತ ಆಚೆ ಕಡೆ ಬಿಂಬಿಸ್ಬೇಕಲ್ಲ.
ಆಮೇಲೆ ಮೊನ್ನೆ ಮತ್ತೆ ಕೇಳಿದೆ ನಮ್ಮ ಶಾಸಕರಿಗೆ, ಬಂತ ದುಡ್ಡು ಅಂತ. ಎಲ್ಲಿ ಬರ್ತದೆ ಸರ್, ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗಿಲ್ಲ, ವಾಪಸ್ ರಿಜೆಕ್ಟ್ ಮಾಡಿ ವಾಪಸ್ ಮನೆಗೆ ಕಳಿಸಿದ್ರು ಮುಖ್ಯಮಂತ್ರಿಗಳು. ಫೈನಾನ್ಸ್ ಅಪ್ರೂವಲ್ಲೇ ಆಗಿಲ್ಲ, ವಾಪಸ್ ಕಳಿಸಿದ್ರು. ಪಾಪ ಉಪಮುಖ್ಯಮಂತ್ರಿಗಳು ಕರೀತಾರೆ, ಮುಖ್ಯಮಂತ್ರಿಗಳು ರಿಜೆಕ್ಟ್ ಮಾಡ್ತಾರೆ. ಇವತ್ತು ಕಾಂಗ್ರೆಸ್ನ ಪಕ್ಷ ಅವ್ರ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ ಅಂದರೆ, ಜನತಾದಳದ ಪಕ್ಷದ ಬಗ್ಗೆ ಮಾತನಾಡ್ತಾರೆ. ಎಲ್ಲಿದೆ ಜನತಾದಳ ಪಕ್ಷ, ಮುಗ್ದೇ ಹೋಯ್ತು ಅಂತೀರಿ. ನೂರು ವರ್ಷ ಇತಿಹಾಸ ಇರ್ತಕ್ಕಂಥ ನಿಮ್ಮ ಕಾಂಗ್ರೆಸ್ಸು ಎಷ್ಟು ರಾಜ್ಯದಲ್ಲಿ ಆಡಳಿತ ಮಾಡ್ತಿದ್ದೀರಿ? ಎಷ್ಟು ರಾಜ್ಯದಲ್ಲಿ ಮಾಡ್ತಾವ್ರಣ್ಣ ಆಡಳಿತ ಕಾಂಗ್ರೆಸ್ಸು? ಮೂರೇ ರಾಜ್ಯ, ಹಿಮಾಚಲ್ ಪ್ರದೇಶ, ತೆಲಂಗಾಣ, ಕರ್ನಾಟಕ. ಹಿಮಾಚಲ್ ಪ್ರದೇಶದಲ್ಲಿ ಈಗಾಗಲೇ ಕಾಂಗ್ರೆಸ್ಸು ಗ್ಯಾರಂಟಿ ಕೊಡ್ತೀನಿ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟಣೆಯನ್ನು ಓದಿದ್ದೇವೆ. ದಿವಾಳಿ ಎದ್ದೋಗಿದೆ ಹಿಮಾಚಲ್ ಪ್ರದೇಶ, ಸರ್ಕಾರ ದಿವಾಳಿ ಎದ್ದೋಗಿದೆ, ಆರ್ಥಿಕ ಸುನಾಮಿ ಘೋಷಣೆ ಮಾಡಬೇಕಾಗಿದೆ ಇವತ್ತು. ಅಲ್ಲಿಂದ ನೀವು ತೆಲಂಗಾಣಕ್ಕೆ ಬನ್ನಿ, ಅವ್ರ ರಾಜ್ಯದ ಮುಖ್ಯಮಂತ್ರಿಗಳು ರೇವಂತ್ ರೆಡ್ಡಿ ಅವರು ಹೇಳ್ತಾರೆ, ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಕ್ಕಿಂತ ಮುಂಚಿತವಾಗಿ ನನಗೆ ಗೊತ್ತೇ ಇರಲಿಲ್ಲ ರಾಜ್ಯದ ಆರ್ಥಿಕ ಪರಿಸ್ಥಿತಿಗಳೇನಾಗಿತ್ತು ಅಂತ. ಇಲ್ಲಿ ಬಂದು ಕೂತ್ ಮೇಲೆ ನನಗೆ ಗೊತ್ತಾಯಿತು ಎಷ್ಟು ಸವಾಲುಗಳಿದೆ ಅಂತ. ನಾವೇನೋ ಪ್ರಣಾಳಿಕೆಯಲ್ಲಿ ಅವತ್ತು ಮತ ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ಕಮಿಟ್ಮೆಂಟ್ ಮಾಡಿಬಿಟ್ಟಿದ್ದೀವಿ, ಈಗ ಅದನ್ನು ಉಳಿಸ್ಕೊಳಕ್ಕಾಗ್ತಾ ಇಲ್ಲ, ನಮ್ಮ ಕೈಲಿ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಅದೆಷ್ಟೋ ಪಟ್ಟಿ ಕೊಟ್ಟರು, ಈ ಸಾವಿರ ಕೋಟಿ ಬರ್ತದೆ, ಅದರಲ್ಲಿ ಸರ್ಕಾರಿ ನೌಕರರಿಗೆ ಸಾವಿರ ಕೋಟಿ ಹೋಗ್ತದೆ, ಸರ್ಕಾರ ನಡೆಸ್ತಕ್ಕಂಥ ಕಚೇರಿಗೆ ಇಷ್ಟು ಹೋಗ್ತದೆ, ಮತ್ತು ನಮಗೆ ಮಿಕ್ಕಿರ್ತಕ್ಕಂಥದ್ದಿಷ್ಟೇ, ಅದರಲ್ಲಿ ನೀವು ಯಾವ ರೀತಿ ಹೇಳ್ತೀರೋ ಆ ರೀತಿ ಕೇಳ್ತೀವಿ ಅಂತ ಹೇಳ್ತಾರೆ. ಪಾಪ ಗ್ಯಾರಂಟಿಗಳು ಕೊಡಬೇಕಾ ಬೇಡವಾ, ಅಥವಾ ಗ್ಯಾರಂಟಿ ಕೊಟ್ಟರೆ ನೌಕರರಿಗೆ, ಸರ್ಕಾರಿ ನೌಕರರಿಗೆ ಸಂಬಳ ಕೊಡದ, ಅವ್ರದ್ದು ನಿಲ್ಸದ ಅಂತ ಪಾಪ ಅವ್ರು ಕೇಳ್ತಾರೆ ಮುಖ್ಯಮಂತ್ರಿಗಳು. ಅಸಹಾಯಕತೆ. ಆದರೆ ಕಾಂಗ್ರೆಸ್ನವರು, ಕರ್ನಾಟಕದ ಕಾಂಗ್ರೆಸ್ನವರು ಈಗಲೂ ಕೂಡ ಉದ್ದಟತನ ಬಿಟ್ಟಿಲ್ಲ. ಇಲ್ಲ ಗ್ಯಾರಂಟಿ, ನಾವು ಗ್ಯಾರಂಟಿ ಕೊಡ್ತೀವಿ ಅಂತಾರೆ, ಗ್ಯಾರಂಟಿಯಾಗೆ ಗ್ಯಾರಂಟಿ. ನಿನ್ನೆ ನಮ್ಮ ಆಲ್ಕೋಡ್ ಹನುಮಂತಪ್ಪನವ್ರು ಹೇಳ್ತಾ ಇದ್ರು, ಗ್ಯಾರಂಟಿ ಹೆಸರಲ್ಲಿ ಐವತ್ತೈದು ಸಾವಿರ ಕೋಟಿ ಪ್ರತಿ ವರ್ಷ ಇವತ್ತು ಗ್ಯಾರಂಟಿಗೆ ಹೊಂದಿಸ್ಬೇಕು. Gruhajyothi, Gruhalakshmi, Yuva Nidhi, major guarantee schemes. ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡಬೇಕು ಹೆಣ್ಣು ಮಕ್ಕಳ ಖಾತೆಗಳಿಗೆ. ಜನ ಕೇಳಲಿಲ್ಲ, ನೀವು ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡವರು ತಿಂಗಳ ತಿಂಗಳ ಕೊಡ್ತೇವೆ, ಚಾಚು ತಪ್ಪದಿರಾ ಅಂದ್ರಿ.
ಕೊಡಕ್ಕಾಗ್ತಾ ಇದೆಯಾ? ಜನಕ್ಕೆ ಸಮರ್ಪಕವಾಗಿ ನೀವು ಕೊಡ್ತಾ ಇದ್ದೀರಾ? ನಾಡಗೌಡ್ರು ಹೇಳ್ದಂಗೆ ಸಂಸತ್ ಚುನಾವಣೆ ಬರುತ್ತೆ, ಆರು ತಿಂಗಳು ಒಂದೇ ಸಲ ಇಟ್ಕೊಳ್ಳೋದು. ಅಲ್ಲೆಲ್ಲೋ ಪಾಪ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಫಲಾನುಭವಿಗಳ ಹೆಣ್ಣು ಮಕ್ಕಳು ಫಲಾನುಭವಿಗಳು ಯಾರ್ಯಾರು ಫಲಾನುಭವಿಗಳಿದ್ರು ಕಾರ್ಯಕ್ರಮ ಮಾಡಿದರು ಚುನಾವಣೆ ಮುಂಚಿತವಾಗಿ. ಕರೆದು ಕೂರಿಸಿ ಆ ಹೆಣ್ಣುಮಕ್ಕಳಿಗೆ, ನೀವೇನಾದರೂ ಕಾಂಗ್ರೆಸ್ ಪಕ್ಷದ ಅಂದಿದ್ದಂಥ ಸಂಸದರು, ಇವತ್ತಿಲ್ಲ ಬಿಡಿ ಪಾಪ ಅವ್ರು ಮನಕ್ಕೆ ಕಳಿಸಿದ್ರು ಜನ, ಅಂದಿದ್ದಂಥ ಸಂಸದರಿಗೆ ನೀವು ಮತ ಹಾಕ್ಲಿಲ್ಲ ಅಂದರೆ ನಿಮ್ಗೆ ಯಾವ ಕಾರಣಕ್ಕೂ ಗ್ಯಾರಂಟಿಗಳು ರದ್ದು ಮಾಡಿಬಿಡ್ತೀವಿ, ನಿಮ್ಗೆ ಯಾವ ಕಾರಣಕ್ಕೂ ಕೊಡ್ಲಿಕ್ಕಿಲ್ಲ ಅಂತ ಧಮಕಿ ಹಾಕಿದ್ರು. ಏನಾಗಿದೆ ಇವತ್ತು ಗ್ಯಾರಂಟಿಗಳ ಕತೆ? ಅಲ್ಲೆಲ್ಲೋ ಚನ್ನಪಟ್ಟಣ, ಸಂಡೂರು, ಶಿಗ್ಗಾವಿ ಚುನಾವಣೆ, ಮತ್ತು ನಾಲ್ಕು ತಿಂಗಳದ್ದು ಇಟ್ಕೊಳ್ಳೋದು, ಒಂದೇ ಸಲ ಹಾಕೋದು. ಶರಣ್ಗೌಡ್ರು ಹೇಳ್ದಂಗೆ ಅದು ಎಲ್ಲಿವರೆಗೂ ಗ್ಯಾರಂಟಿ ಕೊಡ್ತಾರೋ ನಿಮಗೆ ಬಂದರೆ ದಯಮಾಡಿ ತಗೊಳ್ಳಿ. ಆದರೆ ಮುಂದೆ ನನಗೆ ಗೊತ್ತಿದೆ, ನಿಮ್ಮ ಹೃದಯದಲ್ಲಿ ಈಗಾಗಲೇ ತೀರ್ಮಾನ ಮಾಡಿದ್ದೀರಿ, ಜನತಾದಳನೂ ನೋಡಿದ್ದೀರಿ, ಕಾಂಗ್ರೆಸ್ ಆಡಳಿತನೂ ನೋಡಿದ್ದೀರಿ, ಕುಮಾರಣ್ಣನ ನಾಯಕತ್ವನೂ ನೋಡಿದ್ದೀರಿ, ಮತ್ತೊಬ್ಬರ ನಾಯಕತ್ವನೂ ನೋಡಿದ್ದೀರಿ, ಕುಮಾರಣ್ಣನಿಗೂ ಅವಕಾಶ ಕೊಟ್ಟಿದ್ದೀರಿ, ಆದರೆ ಸಂಪೂರ್ಣವಾಗಿ ಅವಕಾಶ ಕೊಟ್ಟಿಲ್ಲ. ನಾಡಗೌಡ್ರು ಹೇಳ್ದಂಗೆ ದೇವ್ರು ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ, ದೇವರ ಆಶೀರ್ವಾದದಿಂದ ಆದಂಥ ಮುಖ್ಯಮಂತ್ರಿ. ಇವತ್ತು ನಾವು ಯಾತಕ್ಕೋಸ್ಕರ ಇಷ್ಟು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇವೆ ಅಂದರೆ, ಇವತ್ತು ನಮ್ಗೆ ಏನೂ ಬೇಡಪ್ಪ ಅಂತ ಸುಮ್ಮನೆ ಕೈ ಕಟ್ಟೆ ಹಾಕೊಂಡು ಕೂತ್ಕೊಂಡ್ರೆ ನಲವತ್ತರಿಂದ ನಲವತ್ತೈದು ಸೀಟು ಜನ ನಮಗೆ ಕೊಡ್ತಾರೆ. ಆದರೆ ನಲವತ್ತರಿಂದ ನಲವತ್ತೈದು ಸೀಟು ತಗೊಳ್ತಕ್ಕಂಥದ್ದಕ್ಕೆ ಇವತ್ತು ನಾವು ಆ ಮಟ್ಟಕ್ಕೆ ಹೋಗಕ್ಕೆ ಸಿದ್ಧರಿಲ್ಲ. ನಾವು ಸವಾಲು ಸ್ವೀಕಾರ ಮಾಡಿದ್ದೇವೆ, ರಾಜ್ಯಾದ್ಯಂತ ಪ್ರವಾಸ ಮಾಡ್ತೇವೆ, ರಾಜ್ಯದ ಉದ್ದಗಲಕ್ಕೂ ಜನರನ್ನ ಸಮಸ್ಯೆನ ಆಲಿಸ್ತಕ್ಕಂಥ ಕೆಲಸ ಮಾಡ್ತೇವೆ, ಜನರಲ್ಲಿ ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಮುಂದೊಂದು ದಿನ ಜನ ನಮ್ಗೆ ಆಶೀರ್ವಾದ ಮಾಡಿದಂಥ ದಿನ ನೂರಕ್ಕೆ ನೂರು ಈ ನಾಡಿನ ರೈತರ ಪರವಾಗಿ, ಹೆಣ್ಣು ಮಕ್ಕಳ ಪರವಾಗಿ, ಯುವಕರ ಪರವಾಗಿ ಪ್ರಾಮಾಣಿಕವಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ಹಿಂದೆನೂ ಮಾಡಿದ್ದೇವೆ, ಮುಂದೆನೂ ಮಾಡ್ತೇವೆ. ಇನ್ನು ಹೆಚ್ಚು ಎರಡೂವರೆ ಗಂಟೆ ಆಗೋಯ್ತು, ದಯಮಾಡಿ ಮಾತನಾಡ್ತಾ ಇದ್ರೆ ಏನು ಬೇಕಾದ್ರೂ ಮಾತನಾಡ್ಬೋದು, ಆದರೆ ಶಾಪುರಕ್ಕೆ ಹೋಗಬೇಕಾಗಿದೆ.